ಬಿಸ್ನೆಸ್ ಮಾಡುವುದು ಎಲ್ಲರ ಕನಸು ಆದರೆ ಸೂಕ್ತ ಬಿಸ್ನೆಸ್ ಮಾಡೋಕೆ ಬಂಡವಾಳದ ಜೊತೆಗೆ ಮಾರ್ಗದರ್ಶನವೂ ಬೇಕು ಹಾಗಾಗಿಯೇ ಈಗ ಬೆಂಗಳೂರಿನ ಅರಮನೆ ರಸ್ತೆಯಲ್ಲಿರುವ ತ್ರಿಪುರ ವಾಹಿನಿ ಮೈದಾನದಲ್ಲಿ ನಿಮಗಾಗಿಯೇ ಎಐಎಎಂಎ ಸಮ್ಮೇಳನ ನಡೆಯುತ್ತಿದೆ ಮೂರು ದಿನಗಳ ಈ ಸಮಾರಂಭವನ್ನ ಕೇಂದ್ರ ಸೂಕ್ಷ್ಮ ಸಣ್ಣ ಹಾಗೂ ಮಧ್ಯಮ ಕೈಗಾರಿಕಾ ಖಾತೆ ರಾಜ್ಯ ಸಚಿವರಾದ ಶೋಭಾ ಕರಂದ್ಲಾಜೆ ಉದ್ಘಾಟಿಸಿದರು ಭಾರತೀಯ ಅಗರಬತ್ತಿಗಳಿಗೆ ಜಾಗತಿಕ ಮಟ್ಟದಲ್ಲಿ ಗುರುತನ್ನು ನೀಡುವ ಸಲುವಾಗಿ ಈಗ ಇದೇ ಸಮಾರಂಭದಲ್ಲಿ ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ಸ್ ಪ್ರಮಾಣೀಕರಣವನ್ನು ಕೂಡ ಬಿಡುಗಡೆ ಮಾಡಲಾಗಿದೆ स्पेशली uh, सप्तिरी जी ने uh, सबके साथ मिलकर बहुत मेहनत की गवर्नमेंट के साथ तो स्टैंडर्ड फाइनलाइज करने के लिए और काफ़ी मेहनत तो और जद्दोजहद के बाद ये तार स्टैंडर्ड फाइनल कर पाए और सभी को मैं बताना चाहूँगा कि uh, जो हमारी भारत में बनी अगरबत्तियाँ जो हमारे सब मैनुफेक्चर uh, से बनी अगरबत्तियाँ सब सेफ है यूज़ करने के लिए और आगे पी से और कस्टमर्स को एक और लेयर मिल जाएगी सेफ़्टी की कि वो निश्चिंत होकर अपनी अगरबत्तिया वी आई एस यूज़ कर सकते हैं और मैं आप सभी लोगों का और सारे डेलीगेट्स का यहाँ त्रिपुरा वासनी ग्राउंड में स्वागत करना चाहता हूँ छः सात आठ नवंबर को जो हमारी एग्जीबिशन है और ये अगरबत्ती की भारत ही नहीं बट बल्कि दुनिया की सबसे बड़ी एग्जीबिशन है हम ये गर्व के साथ कह सकते हैं और पाँच से ज़्यादा लोग यहाँ एक्सपेक्टेड हैं तीन साल पहले भी एग्जीबिशन हुई थी जो कि बहुत सक्सेसफुल रही थी ಸ್ವಾಗಲಿ ಸೆನ್ ರಾಜೀವ ತಲಜಾ ಜೀ ಕೋಟಲ್ ಅಲ್ಲದೆ ನೀವು ಈ ಸಮ್ಮೇಳನಕ್ಕೆ ಬಂದರೆ ನೂರಾರು ವಿಭಿನ್ನ ಸಂಸ್ಥೆಗಳೊಂದಿಗೆ ಮುಕ್ತವಾಗಿ ಮಾತನಾಡಬಹುದು ಇದು ನಿಮಗೆ ಬೇಕಾದ ಮಾಹಿತಿಯನ್ನು ನೀಡಲಿದೆ ಅಲ್ಲದೆ ನೇರವಾಗಿ ಅವರೊಂದಿಗೆ ಬಿಸ್ನೆಸ್ ಅಗರಬತಿ ಮ್ಯಾನುಫ್ಯಾಕ್ಚರಿಂಗ್ ಅಸೋಸಿಯೇಷನ್ಟಿಂಗ್ ಬ್ಯಾಂಗ್ಳೂರ್ ವಾಸಿನ ಬಿಗ್ ಅಚೀವ್ಸ್ ಅಗರ್ಬತಿ

ಈ ಒಂದು ಸಮ್ಮೇಳನ ನಿಮಗೆ ಒಳ್ಳೆ ದಾರಿಯನ್ನಂತೂ ತೋರಿಸಲಿದ್ದು ನೀವು ಉದ್ಯಮಿಗಳಾಗಲು ಒಳ್ಳೆಯ ಅವಕಾಶ